ಯಾವಾಗ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಒಬ್ಳೆ ಅಂತ. ಸಿಹಿ ಅನ್ನ ಮಾಡಬೇಕು, ಚಿಕನ್, ಮಟನ್, ರಸ. ಏ ಮೇಕೆ ಹೆಂಗಾಡೋದು? ಹಾಂ, ಹಸು ಹೆಂಗಪ್ಪ ಕೂಗ?
ಇಲ್ಲ, ಎಷ್ಟು ಆರು ರೂಪಾಯಾ?
ಆರೂವರೆ ಏಳು ಆಮೇಲೆ ಹೋಗ್ತೀನಿ. ಹಾಂ, ಇನ್ಯಾವುದು?
ಆಡ್ತಾವ್ರೆ ಬಿಡಮ್ಮ ಅವನ್ನ. ನೋಡಿ, ಅಮ್ಮ ಇಲ್ದಿರಾ ಆಗ್ತಾನೆ ಇಲ್ಲ, ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ ನನಗೆ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಇವತ್ತು ನಮ್ಮ ಮನೇಲಿ ಪೂಜೆ ಇದೆ, ಅಂದರೆ ಪಿತೃಪಕ್ಷ ಇದೆ. ಸೊ ಹೆಂಗೋಗುತ್ತೆ ಇವತ್ತಿನ ಡೇ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡ್ ಬಂದ್ಬಿಡ್ತೀನಿ, ಆಮೇಲೆ ತುಂಬ ಕೆಲಸಗಳಿದ್ದಾವೆ. ಗಾಡಿ ಬೇಡ, ಮಳೆ ಬರ್ತಿತ್ತು ಅಂದ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಹನ್ನೆರಡು ಗಂಟೆ ಆಗೋಗಿದೆ ಆಲ್ರೆಡಿ. ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಗಿದೆ. ಸದ್ಯಕ್ಕೆ ಊಟಕ್ಕೆ ನಮ್ಮಪ್ಪ ಬಿರಿಯಾನಿ ಏನಾದರೂ ಮಾಡು ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಬಿರಿಯಾನಿ ಮಾಡಿಬಿಟ್ಟು, ಇದು ಒಂಥರ ತುಪ್ಪದಲ್ಲಿ ಚಿಕನ್ ಫ್ರೈ ಮಾಡಿಬಿಟ್ಟು ಮಕ್ಳಿಗೆ ಕೊಡ್ತೀನಿ, ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು, ಅದೊಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ನೋಡಿ, ಮನುಷ್ಯ ಇವತ್ತು ಇರ್ತಾನೆ, ನಾಳೆ ಇರಲ್ಲ, ಇಲ್ಲ ನೆಕ್ಸ್ಟ್ ಮೂಮೆಂಟೇ ಇರಲ್ಲ ಅನ್ನೋದು ಎಷ್ಟು ಮಾತು ನಿಜ ಅಂದರೆ, ಹೋದ ವರ್ಷ ನಮ್ಮ ಅಮ್ಮ ಇದ್ರು ನೋಡಿ, ಇವಾಗಲೇ ಏನಮ್ಮ ಕ್ಲಿಬ್ಬ ಕೊಡ್ತೀನಿ ರಮ್ಮ. ಇದು ಬಂದು ಮೀಶೋಲಿ ನನ್ನ ತಂಗಿ ನನ್ನ ಮಗಳಿಗೆ ಅಂತ ತಕ್ಕೊಟ್ಟಿದ್ಲು. ಕ್ಲಿಪ್ಸು, ಹೇರ್ ಬ್ಯಾಂಡು ಏನೇನೋ ಇದೆ ಇದ್ರೊಳಗಡೆ. ಬಟ್ ಇವಳು ಎಲ್ಲ ಹಾಳು ಮಾಡ್ಬಿಡ್ತಾಳೆ ಅಂತ ನಾನು ಏನು ಮಾಡಿದ್ದೆ, ಎತ್ತಿಟ್ಬಿಟ್ಟಿದ್ದೆ. ಅದನ್ನ ಬಂದು ಬಂದು ಕೇಳ್ತಾಳೆ, ಇರ್ಮ ಇರ್ಮ ನೋಡಿ ಈ ರೀತಿ ಎಲ್ಲಾನು ಇದೆ ಇದರಲ್ಲಿ. ಚಿಕ್ಕ ಮಕ್ಳಿಗೆ, ದೊಡ್ಡವ್ರಿಗಾಗಲ್ಲ. ಇರ್ರೋ, ಚೆನ್ನಾಗಿದೆ. ಎಲ್ಲ ಥರ ಹೇರ್ ಬ್ಯಾಂಡ್ಸು, ಹೇರ್ ಬ್ಯಾಂಡ್ ಅಂತೀನಿ, ರಬ್ಬರ್ ಬ್ಯಾಂಡ್ಸು. ಮತ್ತು ಇದು ಅವಾಗ ಹಾಕೊತಿದ್ವಿ ನೋಡಿ ನಾವು ಚಿಕ್ಕ ಮಕ್ಕಳು ಇದ್ದಾಗ ಅದು. ಮತ್ತು ಈ ಥರ ಎಲ್ಲ ಇದೆ, ಚೆನ್ನಾಗಿದೆ ನೋಡಿ. ಈ ಥರ ರಬ್ಬರ್ ಬ್ಯಾಂಡ್ಸ್ಗಳು, ಡಿಸ್ಕೋ ರಬ್ಬರ್ ಬ್ಯಾಂಡ್ ಅಂತೀವಲ್ಲ ಅದು ಇದಾವೆ. ಎಲ್ಲ ಕಲರ್ ಕಲರ್ ವೆರೈಟಿ ವೆರೈಟಿ. ಆಮೇಲೆ ಕ್ಲಿಪ್ಸ್ ನೋಡಿ ಈ ಥರದ್ದು ಇದೆ, ಈ ಥರದ್ದು ಇದೆ. ಬಟ್ ನನ್ನ ಮಗ ಬಾಯಿಗೆ ಹಾಕೊಂಡ್ಬಿಡ್ತಾನೆ ಆ್ಯಂಡ್ ಇವಳು ಹಾಳು ಮಾಡ್ಬಿಡ್ತಾಳೆ, ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ಬಿಡ್ತಾಳೆ ಅಂತ ನಾನು ಎತ್ತಿ ಎತ್ತಿ ಇಡೋದು. ಇವಳು ಬಂದು ಬಂದು ಕೇಳೋದು ನನ್ನ.
ಈ ಕಡೆ ಬರ.
ಅರ್ಧ ಕೆ ಜಿನಾ?
ಹ್ಞೂ.
ಹಾಂ.
ಮೊಟ್ಟೆ ಬರ್ದಾ?
ಮೊಟ್ಟೆ ಹತ್ತಾ? ಅಲ್ಲಿ ಹೋಗ್ತೀನಿ, ಐದು ರೂಪಾಯಿ ಕಡಿಮೆ ಆಗುತ್ತೆ.
ಬರ ಈ ಕಡೆ.
ಇರಲಿ ಮೊಟ್ಟೆ.
ಇಲ್ಲ, ಎಷ್ಟು ಆರು ರೂಪಾಯಾ?
ಅಲ್ಲೆಲ್ಲ ಆರೂವರೆ ಏಳು. ಆಮೇಲೆ ಹೋಗ್ತೀನಿ ಅದಕ್ಕೆ. ಹಾಂ, ಇನ್ಯಾವುದು?
ಹನಿ ಕೇಕು, ಮಸಾಲೆ ದೋಸೆ ಸಿಗಲ್ವೇನೋ.
ನಾನು ಅಭಿಗೆ ಹೇಳ್ತೀನಿ, ಬರ್ಬೇಕಾದ್ರೆ ಒಂದು ತಗೊಂಬಾರ ಅಂತ ನೋಡೋಣ. ಹನಿ ಕೇಕು ಅರ್ಧ ಕೆ ಜಿ, ಕಾಲು ಕೆ ಜಿ ಸ್ವೀಟು.
ಹ್ಞೂ.
ಕಾಲು ಕೆ ಜಿ ಸ್ವೀಟ್ ಸಾಕಲ್ವಾ?
ಸಾಕು ಬಿಡು.
ಹಾಂ.
ಹ್ಞೂ.
ಚೌಚ ಒಂದು ನೂರು ಗ್ರಾಮ.
ಹ್ಞೂ.
ಸೊಪ್ಪು, ಧನಿಯಾ ಪೌಡ್ರು, ಮೊಟ್ಟೆ, ಆಮೇಲೆ ಇದೇನು.
ಆಯ್ತಮ್ಮ, ಕಿತ್ಕೊಂಡೆ ಎಲ್ಲ ಕೊಡಲೆ. ಇಷ್ಟು ಬಂತಾ? ಹಾಂ ಸರಿ, ಬಾ ಹೋಗೋಣ.
ಇದು
ಅದೊಂದು ಸ್ವಲ್ಪ ದೊಡ್ಡ ದೊಡ್ಡದಿರೋ ಕಿತ್ಕೊಬಿಡು.
ಇದ.
ಹ್ಞೂ. ಅಯ್ಯೋ, ಹೋಗ್ಲಿ ಬಿಡು, ಎಲ್ಲ ಒಣಗೋದಂಗೆ ಆಗೈತೆ. ಹಾಂ ಸರಿ, ನಡಿ ಹೋಗೋಣ, ಸಾಕು. ಬಿಸಾಕ್ಬಾರ್ದು ಚಿನ್ನಿ ಹಂಗೆ. ಎತ್ಕೋ ನೋಡಿಲ್ಲಿ, ಹಿಂಗೆಲ್ಲ ಬಿಸಾಕ್ತಾರಾ ನೋಡಿ. ಇಲ್ಲೊಂದೆರಡವೆ. ಇರು ಇರು, ಜಾಣ ನೀನು. ನೋಡಿ ಎಷ್ಟೊಂದು ಕಿತ್ಕೊಂಡಿದ್ಯಾ. ಹ್ಞೂ ನಡಿಯಮ್ಮ, ಬೇಗ ಬೇಗ ಮಾಡೋಣ, ನಡಿ ಚಿನ್ನಿ. ಹ್ಞೂ
ಎಷ್ಟೊಂದು ಕಿತ್ಕೊಂಡೆ.
ಹ್ಞೂ ಜಾಣ. ನೋಡಿ, ಬಿರಿಯಾನಿಗೆ ಇಟ್ಕೊಂಡಿದ್ದೀನಿ ಎಲ್ಲ ಕಂಪ್ಲೀಟ್ ರುಬ್ಬಿಟ್ಟೆ. ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಗರಂ ಮಸಾಲೆಗೆ ಹಾಕೋದು ಏನದು ಮೆಣಸು, ಜೀರಿಗೆ, ಜೀರಿಗೆ ಅಂತೀನಿ ಸಾರಿ, ಚಕ್ಕೆ ಎಲ್ಲ ಹಾಕಿ ರುಬ್ಬಿ ಒಂದೇ ಸಲ ಹಾಕ್ಬಿಟ್ಟೆ. ಇನ್ನೊಂದು ಹತ್ತು ನಿಮಿಷ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಈ ಬೆಳ್ಳುಳ್ಳಿ ಬಿಡಿಸ್ಕೊಂಬಿಡ್ತೀನಿ. ಆಯಿತು, ಒಂದು ಕಾಲು ಆಯ್ತಾ ಬಂತು. ಒಂದೊಂದೇ ಕೆಲಸ ಮಾಡ್ಕೋಬೇಕು. ಒಂದು ಕಾಲಲ್ಲಿ ನೋಡಿ ಒಂದೂವರೆ ಟೈಮ್ ಏನು ಬೇಗ ಬೇಗ ಓಡ್ತಾ ಇರುತ್ತೆ. ನೋಡಿ ಇವರಿಬ್ರು ಹೆಂಗ ಆಡ್ತಾವ್ರೆ. ಬಿಡಮ್ಮ ಅವನ್ನ. ನೋಡಿ, ಅಡ್ಗೆ ಮನೆ ಐಟಮ್ಸ್ ಎಲ್ಲ ತಗೊಂಬಂದು ಹಿಂಗ್ ಇಟ್ಕೊಂಡು ನೀರ್ಗಳು ಹಾಕೊಂಡು ಇವ್ರಿಬ್ರು ಆಟ ಆಡೋದು. ಆಯ್ತು ಆಯ್ತು ಆಯ್ತು. ಅದು ಬಲೂನ್ ಊದಕ್ ಆಯ್ತಾ ಇಲ್ಲ, ನೀರ್ದು ಹಾಕೋದು. ಹ್ಮ್ ಏನಪ್ಪಾ ಏನಂದ್ರೆ ಈ ತರ ನನ್ನ ಮಕ್ಕಳು ಒಂದ್ ಕಡೆ ಆಡ್ಕೊಂತ ಇದ್ರೆ ನನಗೂ ಸಹ ಏನಾದ್ರೂ ಮಾಡ್ಕೊಬೋದು.
ಏನ್ರಪ್ಪ ನೋಡಿ, ಈ ತರ ಆಡ್ಕೊಂತ ಇದ್ರೆ. ಲೇ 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 ನಾಟಕ. ಓಹೋಹೋ, ಇವಾಗ ಈ ತರ ಆಡ್ಕೊಂತ ಇರ್ತಾರ, ಕಿತ್ತಾಡ್ಬಿಡ್ತಾರೆ, ಅದೊಂದ್ ಭಯ ನನ್ಗೆ. ಆ ಅವಳೇ ಹೊಡಿತಾನೋ ಇವನೇ ಹೊಡಿತಾನೋ ಹೇಳಕ್ಕಾಗಲ್ಲ. ಒಟ್ನಲ್ಲಿ ನೋಡಿ, ನಿನ್ನೆ ನನ್ ಮಗ ಪರ್ಚ್ಬಿಟ್ಟವನೆ ನನ್ ಮಗಳಿಗೆ ಇಲ್ಲಿ ಕಣ್ಣತ್ರ, ಅದಕ್ಕೆ ಭಯ ನನ್ಗೆ. ಆಮೇಲೆ ಟೆರೆಸ್ ಮೇಲೆ ಬಿಡಲ್ಲ, ಗೇಟ್ ಆಚೆನೂ ಬಿಡಲ್ಲ. ಇಲ್ಲಿ ಬ ಇಲ್ಲಿ ಬಂದ್ರೆ ನಾನು ಹೊರಗಡೆ ಆಟ ಆಡಕ್ಕೆ ಬಿಡಲ್ಲ ನನ್ ಮಕ್ಳನ್ನ. ಒಳಗಡೆನೆ ಇದ್ರೂ ಪರವಾಗಿಲ್ಲ, ನಾನು ಆಚೆ ಅಂತೂ ಬಿಡಲ್ಲ. ನಗ್ತವಳೆ ನನ್ ಮಗಳು. ಈ ತರ ಆಡ್ಕೊಂಡ್ರೆ ನಾನು ಏನಾದ್ರೂ ಒಂದ್ ಕೆಲ್ಸಗಳ್ ಮಾಡ್ಕೊಬೋದು. ಹಿಂದೆ ಮುಂದೆನೇ ಸುತ್ತುತ್ತಾ ಇರ್ತಾರೆ ಮಮ್ಮ ಮಮ್ಮ ಅನ್ಕೊಂಡು. ಅವಾಗ ಏನಾಗ್ಬಿಡುತ್ತೆ, ಅಡ್ಗೆ ಮಾಡ್ಬೇಕಾದ್ರೆ ನಮ್ಗೆ ತಲೆ ಕೆಟ್ಟಂಗ್ ಆಗ್ಬಿಡುತ್ತೆ. ಏನೋ ಒಂದ್ ಹೆಚ್ಚು ಕಮ್ಮಿ ಆಗಿ ಅಡ್ಗೆನೂ <laughs> ಚೆನ್ನಾಗ್ ಬರಲ್ಲ. ಅದೊಂದ್ ಸಮಸ್ಯೆ ನನ್ಗೆ. ಅವ್ರ ಹಿಂದೆನೇ ಇರ್ತಾರಲ್ಲ, ಆ, ಅದೊಂದು. ಇವಾಗ ನೋಡ್ರಿ ಆರಾಮಾಗಿ ಆಟ ಆಡ್ತಾವ್ರೆ. ಇವಾಗ ಊಟ ಮಾಡಿಸ್ತೀನಿ, ಮಲಗಿಸ್ಬಿಡ್ತೀನಿ. ಅಲ್ಲಮ್ಮ, ಏಯ್ ಏಯ್ ಸುಮ್ಮನಿರು. ನೋಡ್ರಿ ಹಂಗಂಗೆ ಕಿತ್ತಾಡ್ಬಿಡ್ತಾರೆ. ಹೊಡದ್ಲಾ ಅಪ್ಪ? ಅಕ್ಕ ಹೊಡದ್ಲಾ? ನೋಡಿ ಹೆಂಗ್ ತಲೆ ಆಡಿಸ್ತಾನೆ. ಇವೆಲ್ಲ ಏನಕ್ ತಗೊಂಬರದ್ ನೀವು? ನೋಡಲ್ಲಿ ಪಾತ್ರೆ ಸಾಮಾನೆಲ್ಲ ತಗೊಬಂದ್ ನೀರು ಉಯ್ಯೋದು. ಏ ಹೋಗಮ್ಮ ನೀನು. ಹೊಡದ್ಲೇನಾ? ಏನಪ್ಪಾ ಕೈಗೆ ಹೊಡದ್ಲಾ? ಹ್ಮ್, ತಲೆ ಚೆನ್ನಾಗ್ ಆಡಿಸ್ತಾನೆ. ನಡಿ, ನೀನ್ ಇನ್ನ ಸ್ನಾನ ಮಾಡ್ಬೇಕು. ನೀನಲ್ಲಮ್ಮ, ತಮ್ಮ. ನಾನು ಇದ್ ಬಿಡ್ಸೋಣ ಅಂತ ಎತ್ತಿಟ್ಟೆ ನೋಡಿ. ನೋಡಿ ಇವಾಗ ಊಟ ಎಲ್ಲ ಮುಗಿಸ್ಕೊಂಡೆ. ಹೂ ತಂದಿದ್ನಲ್ಲ, ಅದನ್ನ ಕಟ್ಟೋಣ ಅಂತ ಕುತ್ಕೊಂಡಿದ್ದೀನಿ. ಎಲ್ಲ ಅರ್ಧ ಅರ್ಧ ಕೆ ಜಿ ತಗೊಂಡಿದ್ದೆ. ಒಂದಿಷ್ಟು ಉದ್ದ ಕಟ್ಟಿದ್ದೀನಿ ಇವಾಗ, ಇನ್ನೂ ಒಂದಿಷ್ಟು ಐತೆ. ಅದೇನೋ ಕೆಂಪು ಹೂವು ಹಾಕ್ಬಾರ್ದು ಅಂತ ಹೇಳ್ತಾರೆ, ನನಗೂ ಕೂಡ ಗೊತ್ತಿಲ್ಲ. ಬಟ್ ಇದನ್ನು ದೇವ್ರಿಗೆ ಹಾಕ್ತೀನಿ, ಇದನ್ನ ಪೂಜೆ ಮಾಡ್ತೀವಲ್ಲ ಅಜ್ಜಿ ತಾತ ಅಮ್ಮಂಗೆ, ಅವ್ರಿಗೆ ಹಾಕ್ತೀನಿ ಅಷ್ಟೆ.
ಇವಾಗ ಇವಾಗ ಕೊತ್ತಂಬರಿ ಪುದೀನ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಒಂದೊಂದೇ ಕೆಲಸ ಮಾಡ್ಕೊಬೇಕು. ಮೂರು ಗಂಟೆ ಆಗೋಗಿದೆ ಆಲ್ರೆಡಿ. ಮಕ್ಕಳಿಬ್ರು, ಅವನು ಅವಳು ಮಲ್ಕೊಂಡಿದ್ದಾಳೆ, ಇವನು ಕೂತಿದ್ದಾನೆ ಆಟ ಆಡಿಕೊಂಡು. ನನಗೆ ಬೇಜಾರು, ಇಷ್ಟು ದಿವಸ ಅಮ್ಮ ಇರೋದು ನಮ್ಮ ಅಜ್ಜಿ ತಾತಂಗೆ ಮಾಡೋದಕ್ಕೆ, ಇವಾಗ ಎಲ್ಲ ನಾನು ಒಬ್ಬಳೇ ಮಾಡಬೇಕು. ಆ್ಯಂಡ್ ನಮ್ಮಮ್ಮಂಗೆ ಮಾಡೋದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರೋದು. ನಮ್ಮಪ್ಪ ಮನೆಯೆಲ್ಲ ಒಂದು ಕಡೆ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾರಿಗೆ ಬೇಕಪ್ಪ ಹಣೆ ಬರ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ಈ ಥರ ಪೂಜೆ ಎಲ್ಲ ಮಾಡಬೇಕು ಅಂತಂದರೆ ಎಲ್ಲಿ ಬೇಜಾರೇನೆ. ಏನು ಮಾಡೋದು, ಅದು ಯಾಕೋ ಕೆಲಸ ಸಾಗ್ತಾನೆ ಇಲ್ಲ. ಇವಾಗ ಬೇಕ್ರಿಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಒಂದಷ್ಟು ಬೇಕ್ರಿ ಐಟಮ್ಸ್ ತಿನ್ನೋರು, ಅದನ್ನೆಲ್ಲ ತಗೊಂಡು ಬರೋಣ ಅಂತ. ಸ್ವಲ್ಪ ಪೂಜೆಗೆ ಬೇಕಾಗಿದ್ದಿದ್ದು ಏನು ಕಳಸ ಮತ್ತು ಕಳಸ ಇಡಬೇಕಂತೆ. ಆಮೇಲೆ ದೀಪ ಅದೆಲ್ಲ ತೊಳೆದಿಟ್ಬಿಟ್ಟು ಅಡುಗೆಗೆ ಬೇಕಾಗಿರೋ ಪಾತ್ರೆ ಸಾಮಾನು ತೊಳೆದಿಟ್ಬಿಟ್ಟೆ. ಸುಮ್ಮನೆ ಎಲ್ಲ ಅರ್ಜೆಂಟಾಗಿ ಮಾಡೋಕ್ಕಾಗಲ್ಲ ಅಂತ. ಆಲ್ರೆಡಿ ಇವಾಗ ಟೈಮು ಮೂರುವರೆ ನಾಲ್ಕು ಗಂಟೆ. ಬೇಕ್ರಿಗೆ ಹೋಗಿ ಫಸ್ಟು ಐಟಮ್ಸ್ ಎಲ್ಲ ತೊಗೊಂಬಂದ್ಬಿಡೋಣ ಬನ್ನಿ. ನೋಡಿ, ಒಂದು ಚಾಕ್ಲೇಟ್ ಕೇಕ್ ತಗೊಂಡೆ, ಮತ್ತೆ ಇದು ಒಂದು ಆ್ಯಪಲ್ ಕೇಕ್ ತಿನ್ನೋರು ನಮ್ಮಮ್ಮ. ಆಮೇಲೆ ಒಂದು ವೆಜ್ ಪಫ್ ಹೇಳಿದ್ದೀನಿ. ಮಲ್ಗೆ ಹೂವ ಕೊಡಿ,
ಬಳ್ಳೆನ ಮಲ್ಲಿಗೆನ?
ಮಲ್ಗೆ ಮಲ್ಗೆ ತೋರಿಸಿ ಹೆಂಗೈತೆ?
ಏನ್ ಬೆಳಗ್ಗೆ ಕಟ್ಟಿರೋದು?
ಎಷ್ಟು ಮೊಳ? ಅಯ್ಯೋ, ಏನಂಟಿ ಹಂಗಾಗೈತೆ?
ನಲ್ವತ್ತು. ಇಲ್ಲೇ ಇದ್ದೀನಿ, ಬೆಳಗ್ಗೆ ಬಂದವರು ಹೋಗ್ತೀನಿ.
ಬೇಡ ಬೇಡ,
ಬಳ್ಳೆ ತಗಂತೀಯ?
ಕೇಳ್ಕೊಬತ್ತೀನಿ ಇರ್ರಿ. ತೋರ್ಸ್ರಿ ಅದು. ಬಿಸ್ಲಿಗೇನ ಹಂಗಾಗೈತೆ.
ಇಲ್ಲೇ ಕೂತ್ಕೊಂಡಿದ್ದೀನಿ, ಎಲ್ಲಿ ಹೋಗಿಲ್ಲ. ಇಲ್ಲೇ ಕೊಡ್ಲಾ?
ಹ್ಮ್ ಕೇಳ್ಕೊಬತ್ತೀನಿ ಇರ್ರಿ.
ಮೊಗ್ಗೈತೆ, ಮುಪ್ಪತ್ತು ರೂಪಾಯಿ ಮೊಳ ಕಟ್ಕೊಡಂದ್ರೆ ಕಟ್ಕೊಡ್ತೀನಿ.
ಹೌದಾ, ಸರಿ ಇರ್ರಿ ಕೇಳ್ತೀನಿ. ನೋಡಿ, ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ. Puffs, veg puffs, apple cake, ಆಮೇಲೆ ಚಾಕ್ಲೇಟ್ ಕೇಕು, ಮಿಕ್ಸ್ಚರು ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಅದೇನೋ ಹೂವು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಬೇಡ ಅಂತ ನಾನು.
ಇವಾಗ ಬೇಜಾನ್ ಐಟಮ್ಸ್ ಅಡುಗೆಗಳೆಲ್ಲ ಮಾಡಬೇಕು. ಗೊತ್ತಿಲ್ಲ ಯಾವಾಗ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಒಬ್ಳೆ ಅಂತ. ಸಿಹಿ ಅನ್ನ ಮಾಡಬೇಕು, chicken, mutton, rasam, kebab, chicken chops ಇಷ್ಟೆಲ್ಲ ಮಾಡಬೇಕು. ಆರೂವರೆ ಹೊತ್ತಿಗೆ ಪೂಜೆ ಮಾಡಬೇಕು. ನಾನು ಇವಾಗ ನಾಲ್ಕೂವರೆ ಅಡುಗೆ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಈರುಳ್ಳೆಲ್ಲ ಹೆಚ್ಕೊತಾ ಇದ್ದೀನಿ. ಈ ನನ್ನ ಮಗ ಬಿಡ್ತಾ ಇಲ್ಲ, ಅದು ಇದು ಎಳಿತಾವನೆ ಬಂದು. ಏನದು ಮೇಕೆ? ಮೇಕೆ ಹೆಂಗಾಡೋದು? ಹಾ, ಹಸು ಹೆಂಗಪ್ಪ ಕೂಗೋದು? ಓಹೋ ಹೋ ಹೋ. ಬೆಕ್ಕು, ಆಮೇಲೆ ಕೋಳಿ, ಕೋಳಿ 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 ಕುಯ್ಯೋದಲ್ಲ, ಕೂಗೋದ್ ಹೆಂಗೆ? ಓ ಸಾಕು ಸಾಕು ಸಾಕು. ಅಬ್ಬಾ, ಇವಾಗ ಫಸ್ಟು ಇಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾಲ್ಕೂವರೆ. ಯಾವಾಗಪ್ಪ ಅಷ್ಟೊಂದು ಐಟಮ್ಸ್ ಎಲ್ಲ ಮಾಡೋದು ನಾನು? ಏಯ್ ಬಾರೋ ನೀನು, ಬಾರೋ ಬಾರೋ ನೀನು, ನೀನು ಮಾಡ್ಕೊಡ್ತೀಯೇನೋ? ಏಯ್ ಬಾರಪ್ಪ, ಲೇ ಬಾರ. ಏನು ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಅಮ್ಮ ಅಂತೂ ಸಿಕ್ಕಾಪಟ್ಟೆ ನೆನಪಾಗ್ತಾ ಇದ್ದಾರೆ. ಈ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಅಳು ಬರ್ತೈತೆ ನನಗೆ. ಅಮ್ಮ ಇಲ್ದಿರಾ ಆಗ್ತಾನೆ ಇಲ್ಲ, ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ ನನಗೆ. ಯಾರಿಗೆ ಹೆಂಗೋ ಏನೋ, ಬಟ್ ನಂಗೆ ನಿಜ ಹೆಂಗೆ ಆಗ್ತಾಯಿದೆ ಅಂತಂದರೆ, ಅಮ್ಮ ನೀನೇ ಶಕ್ತಿ ಕೊಡು ನನಗೆ, ಇವಾಗೆಲ್ಲ ನಾನು ಅಡುಗೆ ಎಲ್ಲ ಮಾಡಬೇಕು, ನೀನೇ ಶಕ್ತಿ ಕೊಡು ಅಂತ ಕೇಳ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ನೋವು ಆಗ್ತಿದೆ ನನಗೆ ಅವ್ರು ಇಲ್ಲದೆ ಇರೋದು. ಕಾಂಟ್ ಇಮ್ಯಾಜಿನ್, ಅಪ್ಪ ಅಮ್ಮ ಇಲ್ಲ ಅಂತಂದರೆ ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗಲ್ಲ ಲೈಫ್ನ. ಹ್ಞೂ ಚೆನ್ನಾಗಿ ಅಲಾಡ್ಸು. ನಮಸ್ಕಾರ ಮಾಡ್ಕೊ ಹಂಗೆ. ಆ ಬಟ್ಟೆ ಎಲ್ಲ ಎತ್ತೇ ಇಲ್ವಲ್ಲೇ? ಹ್ಮ್ ಆಯ್ತಪ್ಪ, ಪೂಜೆ ಮಾಡ್ದ?
ಹ್ಞೂ, ಇವಾಗ ಮಟನ್ನಿಗೆ ಇಟ್ಕೊಂಡಿದ್ದೀನಿ, ಮಸಾಲೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ.
ಗಾಳಿ
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶ್ರೀ ಮಹಾಲಕ್ಷ್ಮೀ ಕಾಪಾಡ್ತಾಯಿ ಚಾಮುಂಡೇಶ್ವರಿ ದುರ್ಗಾದೇವಿ ಆದಿಪರಾಶಕ್ತಿ ಮಾತಾ ಕಾಪಾಡು. ಬಾಲಮ್ಮ ಬುದ್ಧಿ.
ನೋಡಿ, ಎಲ್ಲ ಫುಲ್ಲು ಮೆಸ್ ಮಾಡ್ಕೊಂಬಿಟ್ಟಿದ್ದೀನಿ. ನನ್ನ ಕಸಿನ್ ಅದು ಪೂಜೆ ಮಾಡ್ತಾ ಇರೋದು. ನನ್ನ ಕಸಿನ್ನು ಪೂಜೆ ಮಾಡ್ತಾ ಇರೋದು. ಮಾಡಿಬಿಟ್ಟು ಬಾಗ್ಲು ಮುಚ್ಚಿಬಿಡು. ಇನ್ನು ಅಲ್ಲಿ ರೆಡಿ ಮಾಡ್ಕೊಬೇಕು ನಾವು ಎಡೆ ಎಲ್ಲ ಇಡೋದಕ್ಕೆ. ಇನ್ನು ನೋಡಿ, ನಾನು ಇವಾಗ ಇನ್ನೂ ಮಸಾಲೆ ರುಬ್ಕೊಳಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗೆಲ್ಲ ಚಿಕನ್ ಮಟನ್ ಎಲ್ಲ ತೊಳ್ಕೊಬೇಕು. ಕೈ ಕೈ
ಸುಮ್ಮನಿರ ಲೇ.
ಹ್ಞೂ ಬೆಲ್ಲನಾ? ಸದ್ಯ ಫ್ರಿಜ್ಜು ಅದೇನೋ ಇದಾಗಿತ್ತು, ಬಂತು ವಾಪಸ್ಸು. ನನಗೆ ಟೆನ್ಷನ್ ಹತ್ಕೊಂಬಿಟ್ಟಿತ್ತು. ಹ್ಞೂ, ಕೊಡೋಗ್ ತಾತಂಗೆ ಬೆಲ್ಲ ಚಚ್ಚು ಅಂತ ಕೊಡೋಗ್ ಸಿಹಿ ಅನ್ನಕ್ಕೆ. ಹೋಗೋ ಹೋಗಪ್ಪ, ತೋರ್ಸೋ. ಹ್ಞೂ, ಯಾಕೆ ಅಳ್ತಾ ಇರೋದು?
ಏನು ಹಾಗೆ ಹಾಗೆ.
ಹ್ಮ್,
ಅವನ ಕೈ ಕೊಡು. ಎರಡು ಸುಮ್ಮನೆ
ಬೇಡ ಸುಮ್ಮನೆರಪ್ಪ. ಹ್ಞೂ, ಮಟನ್ ಸಾರು ಇಲ್ಲಿ ಕುದೀತಾ ಐತೆ. ಇದು ಪೆಪ್ಪರ್ ಚಿಕನ್ ಗೊಜ್ಜು ಥರನೇ ಬರಲಿ ಬಿಡು.
ನೀರು ಇಲ್ಲ, ನೀರು ಆಗುತ್ತೆ, ಅದು ನೀರು ಬಿಟ್ಕೊಳ್ಳು.
ಇಲ್ಲ ಫ್ರೈ ಮಾಡ್ಬಿಡ್ತೀಯಾ? ಹ್ಞೂ, ಈ ಸೈಡು ಕಬಾಬ್ ಕಲಸಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಮಿಸ್ ಆಗ್ಬಿಟ್ಟಿದೆ. ಇವಾಗ ಸಿಹಿ ಅನ್ನಕ್ಕೆ ಏನೇ ಹಾಕು.
ಅನ್ನ, ಅಕ್ಕಿ ಅಕ್ಕಿ ಬೆಲ್ಲ, ಕೊಬ್ಬರಿ.
ಹ್ಞೂ
ತಗೊಳ್ಳ ಬಾಬಾ.
ಹ್ಞೂ ಕೊಬ್ಬರಿ ಜಾಸ್ತಿ ಆಗ್ಲಿಲ್ವಾ?
ಅದ ಎತ್ತಿಕ್ ಬಾಕ್ಸ್ಗೆ ಅಡ್ಗೆಗೆಲ್ಲ ಆಗುತ್ತೆ. ಸಾರು ಬಿಟ್ಬಿಟ್ಟು ನೀನು ಬಿಸಿಬೇಳೆ ಏನು ಕೊಬ್ಬರಿ ಎಷ್ಟೇ ವರ್ಷ ಮುಗಿದ್ರೆ ಮಕ್ಳು ತಿನ್ನಕ್ಕೂ ಕೊಬ್ಬರಿ ಸಕ್ಕರೆ ಅಷ್ಟೆ.
ಹ್ಞೂ, ಏನಾಗಲ್ವಾ? ಹ್ಞೂ, ಇದಾಯ್ತಲ್ವಾ?
ಹ್ಮ್
ಅಪ್ಪ ಎಷ್ಟು ಕೂಗ್ಬೇಕಪ್ಪ ಅದು
ಒಂದು ನಾಲ್ಕು
ಒಂದು ಎರಡು ಒಂದ
ಮಟನ್? ಎಷ್ಟು?
ನಾಲ್ಕು
ಎರಡು ಸಾಕು ಒಂದ.
ಎರಡು.
ಹ್ಞೂ,
ಬೇಡ ಬೇಡ, ಒಂದು ನಾಲ್ಕು ಸರಿ ಆಗುತ್ತೆ.
ಹ್ಞೂ,
ಆ ಕಡೆ ಮಾತಾಡ ನನಗೆ ಸಾಯಿ ಬಿಟ್ಬಿಡ್ಲ.
ಆಗ್ತಾ
ಫೋನ್ ಬರ್ತಾರಂತ.
ಎಲ್ಲ ಅಭಿ ಅಭಿ ಹಿಂಗಿಲ್ಲ ಬಂದ್ಬಿಟ್ಟಾನಲ್ಲ ಕೆಲ್ಸದಿಂದ.
ಅಭಿ ಬರ್ತೀನಿ
ಅದೇ ಐದು ದಿನ ಬರ್ತಾನೆ, ಅವ್ರನ್ನ ಕರ್ಕೊಂಬರೋರು ಇರ್ಬೇಕಲ್ಲ.
ಆಯ್ತಲ್ವಾ ಪೊಂಗಲು?
ಹ್ಮ್ ಪೊಂಗಲ್ ಆಯ್ತು.
ಹ್ಮ್
ನಿನ್ ಗುಂಡಿ ನಂಗೆ ತಕೊಡು.
ಹ್ಮ್ ಮೇಲಿರ್ಬೇಕು, ಮೇಲೈತೇನೋ.
ಮಾಡೋಣ ನಾವು.
ಸ್ಟೋವೆಲ್ಲ ಆಫ್ ಮಾಡ್ಬಿಡ್ತಾರೆ.
ಹ್ಮ್ ಓಹೋ, ಇವರಿಬ್ರು ನೋಡ್ರಿ. ಹಾಯ್ ಚಿನ್ನಿ, ಹಾಯ್ ಗುಂಡನಿ, ಹಾಯ್. ಹ್ಮ್ ನೋಡು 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 ನೋಡಿ, ಕುತ್ಕೊಳ.
ಈಗ ಆಫ್ ಮಾಡಕ್ ಸ್ಟವ್ ಹಿಂದಿಂದ ಏನಾದ್ರು.
ನೋಡಿ, ಆರೂವರೆ ಆಯ್ತು, ಎಲ್ಲ ಕಂಪ್ಲೀಟ್ ರೆಡಿ ಆಗಿದೆ. ಇನ್ನೇನು ಪಾಪ ಇವಳು ಮುದ್ದೆ ಮಾಡ್ತಾ ಇದ್ದಾಳೆ, ಈ ಕಡೆ ಕಬಾಬ್ ಇಟ್ಟಿದೀವಿ. ಹಂಗೆ ಎಲ್ಲ ಒಂದ್ ಕಡೆಯಿಂದ ನೀಟ್ ಮಾಡ್ಕೊಂಡಿದೀವಿ. ಇವಾಗ ಇವಳು ಬಂದಿಲ್ಲ ಅಂದಿದ್ರೆ ನನ್ನ ಕತೆ ಗೋವಿಂದ. ಇವಾಗ ಇನ್ನೂ ರೆಡಿ ಮಾಡಿಲ್ಲ, ಅರ್ಧಂಬರ್ಧ ಸ್ವಲ್ಪ ರೆಡಿ ಮಾಡ್ತಾ ಇದೀವಿ, ಇನ್ನೂ ಇಡಬೇಕು. ಇವಾಗ ಏನೇನು ಪ್ರಿಪೇರ್ ಮಾಡಿದೀವಿ ಅಂತ ತೋರಿಸ್ತೀನಿ. ನಾನು ಒಂದು ಕಡೆ ಹತ್ಕೊಂಡು ಕೂತಿದ್ನ ಅಮ್ಮನ ನೆನೆಸ್ಕೊಂಡು. ಅಷ್ಟರಲ್ಲಿ ನನ್ನ ಕಸಿನ್ ಪ್ರತಿಭಾ ಬಂದ್ಲು. ನಿಮಗೆಲ್ಲ ಗೊತ್ತು ನಮ್ಮನೆ ಹಿಂದೆನೇ ಇರೋದು ಅವಳು ಅಂತ. ಆ್ಯಕ್ಚುಲಿ ಅವಳು ವರ್ಕ್ ಮಾಡೋದು I T ಕಂಪ್ನೀಲಿ, ರಜಾ ಕೊಡಲ್ಲ. ಬಟ್ ಅವಳು ಬರ್ತೀನಿ ಮೂರು ಗಂಟೆಗೇ ಲಾಗೌಟ್ ಮಾಡಿ ಅಂತ ಹೇಳಿದ್ಲು. ಬಟ್ ನಾಲ್ಕೂವರೆ ಐದು ಗಂಟೆ ಆದರೂ ಬರಲಿಲ್ಲ. ನಾನು ಇದೇನಪ್ಪ ಡಿಸ್ಟರ್ಬ್ ಮಾಡೋದು ಬೇಡ, ಅವಳ ಕೆಲಸ ಅವಳಿಗಿರುತ್ತೆ ಪಾಪ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ಸರಿ ಬಿಡು, ನಾನು ಒಬ್ಬಳೇ ಮಾಡ್ಕೊಳ್ಳೋಣ, ಬರ್ತಾಳೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡೆ. ಆಮೇಲೆ ಏನಾಯಿತು, ನಿಜ ಅಮ್ಮನ ನೆನ್ಸ್ಕೊಂಡು ಹಂಗೆ ಕೂತ್ಕೊಂಡಿದ್ದೆ. ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ, ಒಂದು ಬಯಸಿದ್ರೆ, ನಾವು ಯಾರಿಗೋ ಸಹಾಯ ಮಾಡಿದ್ರೆ ಅದು ನಮಗೆ ನಮ್ಮ ಟೈಮ್ಲಿಗೆ ಅದು ನಮ್ಮ ಟೈಮಿಗೆ ಅದು ಎಷ್ಟು ಮಟ್ಟಕ್ಕೆ ಯೂಸ್ ಆಗುತ್ತೆ ಗೊತ್ತಾ ನಿಜವಾಗ್ಲೂ. ಯಾರೋ ಒಬ್ಬರು ಬಂದು ನನಗೆ ಸಹಾಯ ಮಾಡಿದ್ರಲ್ಲ ಆ ಟೈಮಲ್ಲಿ, ನಿಜಕ್ಕೂ ನೆನೆಸ್ಕೊಂಡೇ ಬೇಕು ನಾನು ಅದನ್ನು. ಅವಳು ಒಂದು ಕಡೆ ಚಿಕನ್ಗೆ ಇಟ್ಕೊಂಡ್ಲು, ಪೊಂಗಲ್ ಮಾಡಿಕೊಟ್ಲು, ನಾನು ಒಂದು ಕಡೆ ಎರಡು ಅಡುಗೆ ಮಾಡಿಕೊಂಡೆ. ನಿಜ ಒಳ್ಳೆತನ ಅನ್ನೋದು ಯಾವತ್ತೂ ಯಾರಿಗೂ ಕೈ ಬಿಡಲ್ಲ. ಆದಷ್ಟು ನಾವು ನಮ್ಮ ಕೈಲಿ ಎಷ್ಟು ಒಳ್ಳೇದು ಮಾಡೋಕ್ಕಾಗುತ್ತೆ ಅಷ್ಟು ಖಂಡಿತ ಒಳ್ಳೇದು ಮಾಡೋಣ, ಆಯಿತಾ?
ಇಲ್ಲ ಬಂದಿಲ್ಲ.
ಎಲ್ಲಿ ನಿಂತ್ಕೊಂಡವ್ರೆ?
ಎಲ್ಲಿಂದ ರೇಷನ್ ಅಂಗಡಿ ಹತ್ರ, ರೇಷನ್ ಅಂಗಡಿ ತಗೋಗ್ಲ ಫೋನ್ ತಗೊಂಡು.
ಹಾಯ್ ನೋಡ, ಹಂಗೆ ಓಲಾ ಊಬರ್ಗ್ ಅವ್ರ ಕತೆಗಳು. ಏಳು ಕಾಲು ನಾವು ಪೂಜೆ ಮಾಡಿ ಅಡುಗೆ ಮಾಡೋ ಹೊತ್ತಿಗೆ ಮಳೆ ಬೇರೆ ಬರ್ತಾನೆ ಐತೆ ನಿರಂತರವಾಗಿ.
ಹಂಗೆ ನಿಂತ ಆಟಾಡ್ಕೊಂಡು ಕುತ್ಕೊಂತೀನಿ.
ಅಯ್ಯೋ, ಇನ್ನೂ ಉದ್ದ ಬೆಳಿಬೇಕು.
ಅವಾಗೆಲ್ಲ ನಾವು ಹಾಕೊಂತಿದ್ದೋ ಹೇಳು.
ಎಲ್ಲೋ
ನೋಡು, ಪೋಸ್ ಕೊಡ್ತಾನೆ ಅವನು ಗುಂಡ. ಅದು ಒಂದ್ಸಲಿ ಕೆಳಗಡೆ ಬಿತ್ತು ಎಲ್ಲ ಅಧ್ವಾನ.
ತಗ ಇದು ಡ್ರೋನ್.
ಹ್ಮ್ ಆಮೇಲೆ ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಸಹ ಬಂದರು, ಊಟ ಎಲ್ಲ ಮುಗಿಸ್ಕೊಂಡು. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you.